ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ನನ್ನ ಜೀವನದ ಗುರಿ ಪ್ರಬಂಧ, ನನ್ನ ಜೀವನದ ಗುರಿ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ಎಲ್ಲರೂ ಜೀವನದಲ್ಲಿ ಗುರಿಯನ್ನು ಇಟ್ಟುಕೊಂಡಿರಬೇಕು. ಗುರಿಯನ್ನು ಹೊಂದಿದ್ದಾರೆ ಮಾತ್ರ ಸಾಧನೆಯನ್ನು ಮಾಡಬಹುದು. ಗುರಿಯನ್ನು ಹೊಂದಿದ್ದರೆ ಮಾತ್ರ ಸಾಧನೆಯನ್ನು ಮಾಡಬಹುದು. ಗುರಿಯನ್ನು ಸಾಧಿಸಲು ಹಲವಾರು ಕಷ್ಟಗಳನ್ನು ದಾಟಿ ಬರಬೇಕಾಗುತ್ತದೆ. ಗುರಿಯನ್ನು ಸಾಧಿಸಲು ಹಲವಾರು ಕಷ್ಟಗಳನ್ನು ದಾಟಿ ಬರಬೇಕಾಗುತ್ತದೆ. ಗುರಿ ಇಲ್ಲದ ಜೀವನ ಗರಿಯಿಲ್ಲದ ಹಕ್ಕಿಯಂತೆ. ಗುರಿ ಇಲ್ಲದ ಜೀವನ ಗರಿಯಿಲ್ಲದ ಹಕ್ಕಿಯಂತೆ. ನಾನು ಸಹ ನನ್ನ ಜೀವನದಲ್ಲಿ ಗುರಿಯನ್ನು ಇಟ್ಟುಕೊಂಡಿದ್ದೇನೆ. ಅದೇನೆಂದರೆ, ನಾನು ಉತ್ತಮವಾಗಿ ವಿದ್ಯಾಭ್ಯಾಸವನ್ನು ಮುಗಿಸಿ ಉತ್ತಮ ಡಾಕ್ಟರ್ ಆಗಬೇಕೆಂಬ ಗುರಿಯನ್ನು ಇಟ್ಟುಕೊಂಡಿದ್ದೇನೆ. ನಾನು ನನ್ನ ಗುರಿಯನ್ನು ಮುಟ್ಟಲು ಕೆಲವು ನಿಯಮಗಳನ್ನು ಪಾಲಿಸುತ್ತೇನೆ. ಅವುಗಳೇನೆಂದರೆ, ನಾನು ನನ್ನ ಗುರಿಯನ್ನು ಮುಟ್ಟಲು ಕೆಲವು ನಿಯಮಗಳನ್ನು ಪಾಲಿಸುತ್ತೇನೆ. ಅವುಗಳೆಂದರೆ, ಆತ್ಮಸ್ಥೈರ್ಯವನ್ನು ಇಟ್ಟುಕೊಂಡು ಓದುವುದು. ಆತ್ಮಸ್ಥೈರ್ಯವನ್ನು ಇಟ್ಟುಕೊಂಡು ಓದುವುದು. ಕೆಟ್ಟ ಯೋಚನೆ ಬಿಟ್ಟು ಒಳ್ಳೆಯ ಯೋಚನೆ ಮಾಡುವುದು. ಕೆಟ್ಟ ಯೋಚನೆ ಬಿಟ್ಟು ಒಳ್ಳೆಯ ಯೋಚನೆ ಮಾಡುವುದು. ಯಾವುದೇ ಕೆಲಸ ಮಾಡಿದರೂ ಶ್ರದ್ಧೆಯಿಂದ ಮಾಡಬೇಕು. ಯಾವುದೇ ಕೆಲಸ ಮಾಡಿದರೂ ಶ್ರದ್ಧೆಯಿಂದ ಮಾಡಬೇಕು. ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಬೇರೆಯವರೊಂದಿಗೆ ಹೋಲಿಕೆ ಮಾಡಬಾರದು. ಬೇರೆಯವರೊಂದಿಗೆ ಹೋಲಿಕೆ ಮಾಡಬಾರದು. ಹೀಗೆ ನಾನು ಕೆಲವು ನಿಯಮಗಳನ್ನು ಪಾಲಿಸುತ್ತೇನೆ. ಇವುಗಳನ್ನು ಸಾಧಿಸಿದರೆ ಗುರಿಯನ್ನು ಸುಲಭವಾಗಿ ಮುಟ್ಟಬಹುದು. ಇವುಗಳನ್ನು ಸಾಧಿಸಿದರೆ ಗುರಿಯನ್ನು ಸುಲಭವಾಗಿ ಮುಟ್ಟಬಹುದು. ಉಪಸಂಹಾರ. ಕೊನೆಯದಾಗಿ, ಎಲ್ಲರೂ ತಮ್ಮ ಗುರಿ ಸಾಧಿಸು ಸಾಧಿಸಲಾಗುವುದಿಲ್ಲ. ಕೆಲವು ತೊಂದರೆಗಳಿಂದ ಗುರಿ ಮುಟ್ಟಲು ಕಷ್ಟವಾಗುತ್ತದೆ. ಆದರೆ ಆತ್ಮಬಲ, ಆತ್ಮಸ್ಥೈರ್ಯ ಇದನ್ನು ಇದ್ದರೆ ನಾವು ಗುರಿಯನ್ನು ಸಾಧಿಸಬಹುದು. ಎಲ್ಲರೂ ತಮ್ಮ ಗುರಿಯನ್ನು ಸಾಧಿಸಲಾಗುವುದೇ ಇಲ್ಲ ಅಂತ ಆಲೋಚನೆ ಇದ್ದರು, ಅದರಲ್ಲಿ ನಮ್ಮ ಗುರಿಯನ್ನು ಮುಟ್ಟಬೇಕಂದ್ರೆ ಹಲವಾರು ತೊಂದರೆಗಳು ಬರ್ತಾವೆ ಅನ್ನೋರು ಮೊದಲನೇದಾಗಿ ಆತ್ಮಬಲ ಮತ್ತು ಆತ್ಮಸ್ಥೈರ್ಯ ಇವೆರಡೂ ನೀವು ಇಟ್ಕೊಂಡ್ರೆ ನಿಮ್ಮ ಗುರಿಯನ್ನು ತಲುಪಬಹುದು ಹಾಗೂ ಸಾಧಿಸಬಹುದು ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಒಂದು ನಮ್ಮ ಜೀವನದ ಮುಖ್ಯ ಘಟ್ಟ, ಮುಖ್ಯ ಗುರಿ ಯಾವ ರೀತಿ ತಲಬೆ ತಲುಪಬೇಕು ಎಂಬುವ ಒಂದು ಸಂಕ್ಷಿಪ್ತ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.